Welcome to my YouTube channel. ನಾನು ನಿಮ್ಮ ನಿತ್ಯ. ಇವತ್ತು ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ಒಂದು ಪ್ಯಾನಿಗೆ 4 ಸ್ಪೂನ್ ಎಣ್ಣೆ ಹಾಕಿ ಅದನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿದ್ದೀನಿ. ಅದು ಹಾಗೆ ಫ್ರೈ ಆಗಲಿ, ಏನೊಂದು 2 ನಿಮಿಷ ಫ್ರೈ ಆದರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ, ಒಂದು 2 ನಿಮಿಷ ಫ್ರೈ ಆದರೆ ಸಾಕದು. ಅದಾದಮೇಲೆ ಒಂದು ಟೊಮೊಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡೆ. ಅದನ್ನು ಸ್ವಲ್ಪ ಫ್ರೈ ಮಾಡಿ ಸಾಕು, ಜಾಸ್ತಿ ಹೊತ್ತೇನು ಬೇಡ, ಅದು 2 ನಿಮಿಷ ಸಾಕು. ಅದಾದಮೇಲೆ ಹಾಗಲಕಾಯಿನ ಸಣ್ಣದಾಗಿ ಹೆಚ್ಚಿ, ಆಲೂಗೆಡ್ಡೆ ಹಾಗಲಕಾಯಿ ಎರಡನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಆಮೇಲೆ ನೆನೆಸಿಟ್ಟಿರೋವಂಥ ಕಡಲೆಕಾಳು ಅದನ್ನು ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ. ಈಗ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು ಹಾಗಲಕಾಯಿನ, ಆಗ ತುಂಬ ಚೆನ್ನಾಗಿರುತ್ತೆ, ಅಗಿಯೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಏನು ಅಷ್ಟು ಕಹಿ ಇರೋಲ್ಲ ಇದು. ಈ ಥರ ಮಾಡೋದ್ರಿಂದ ಕಹಿ ಇರೋಲ್ಲ. ಕುಕ್ಕರ್ಗೆ ಹಾಕ್ಸಿದ್ರೆ ಸ್ವಲ್ಪ ಜಾಸ್ತಿ ಕಹಿ ಬರುತ್ತೆ. ಇದು ಈ ಥರ ಮಾಡೋದ್ರಿಂದ ಜಾಸ್ತಿ ಏನು ಕಹಿ ಇರೋಲ್ಲ. ಇದನ್ನು ಹಿಂಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಿಂಗೆ ಬೇಯಿಸ್ಕೊಳ್ಳಿ. ಅದು ಸ್ಕಿಪ್ಪಾಗಿದೆ, ಉಪ್ಪು ಹಾಕಿ ಸ್ವಲ್ಪ ಈ ಟೈಮಲ್ಲೇ ಅದನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸಿ. ಆಮೇಲೆ ಒಂದು ಅರ್ಧ ಸ್ಪೂನು ಸಾಂಬಾರು ಪುಡಿ ಹಾಕಿ. ಆಮೇಲೆ ಖಾರ ಎಷ್ಟಿದೆ ಖಾರದ ಪುಡಿ ಅದನ್ನು ನೋಡ್ಕೊಂಬಿಟ್ಟು ಖಾರ ಹಾಕಿ. ನಾನು ಅರ್ಧ ಸ್ಪೂನ್ ಹಾಕಿದ್ದೀನಿ, ಖಾರ ಜಾಸ್ತಿ ಇದೆ ನಮ್ಮ ಖಾರದ ಪುಡೀಲಿ. ಅದನ್ನು ಮಿಕ್ಸ್ ಮಾಡಿ ಈಗ ಒಂದೆರಡು ನಿಮಿಷ ಬೇಯಿಸಿ. ಆದಮೇಲೆ ಅದೇ ಥರ ಒಂದೆರಡು ನಿಮಿಷ ಬೇಯಿಸಬೇಕು. ಅದಾದಮೇಲೆ ಬೆಂದಿದೆಯಾ ಅಂತ ನೋಡಿ, ಅಂದರೆ ಸ್ವಲ್ಪ ಬೆಂದಿರುತ್ತೆ ಅದು, ಜಾಸ್ತಿ ಬೆಂದಿರಲ್ಲ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ನೀರನ್ನ ಸ್ವಲ್ಪ ಹಾಕಿ ಈ ಥರ ಮಿಕ್ಸ್ ಮಾಡಿ. ಅದು ಚೆನ್ನಾಗಿ ನೀರು ಸೀದ್ಮೇಲೆ ಫುಲ್ ಬೆಂದಿರುತ್ತೆ. ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ ನೀರು ಹಾಕ್ಬಿಟ್ಟು. ನೀರು ಹಾಕೋಕ್ಕೂ ಮುಂಚೆ ಒಂದು 2 ನಿಮಿಷ ಬೇಯಿಸಿ, ಅದಾದಮೇಲೆ ಒಂದು 5 ನಿಮಿಷ ಬೇಯಿಸಿ. ಕ್ಲೀನಾಗಿ ಈ ಥರ ಬೆಂದಿರುತ್ತೆ. ಇದು ಫುಲ್ ರೆಡಿ ಆಗಿದೆ. ಈಗ ರೆಡಿ ಆಯಿತು ಹಾಗಲಕಾಯಿ ಪಲ್ಯ. Okay, bye, thanks.